ಶಾರದಾ ಮಾತೆಯ ಕುರಿತಾದ ಹಾಡುಗಳನ್ನೆಲ್ಲ ಕೇಳಿದ್ರಿ. ಅಷ್ಟೋ ಇಷ್ಟೋ ಎಷ್ಟೋ ಸ್ವಲ್ಪ ಸ್ವಲ್ಪ ನಿಮಗೆ ಅರ್ಥವಾಗಿರಬಹುದು. ರಾಗವಾಗ ಹಾಡ್ತು ಅಂತ ಹೇಳಿದ್ರೆ ಹೊತ್ತು ಹೊತ್ತೇ ಗೊತ್ತಾಗೋದಿಲ್ಲ. ಅದೇನು ಶಾರದಾ ಮಾತೆಯ ಹಾಡೇ ಆಗಬೇಕಾಗಿಲ್ಲ. ಯಾವ ಹಾಡನ್ನೇ ಆಗಲಿ ಚಂದ ಮಾಡಿ ಹಾಡಿದ್ರೆ ತಾಳ ತಂಬುರಿ ಕರೆಕ್ಟಾಗಿತ್ತು ಅಂತ ಹೇಳಿದ್ರೆ ಆನಂದ ಇದ್ದೇ ಇರುತ್ತೆ. ಅದೆಲ್ಲ ಮುಖ್ಯ. sri sharada devi ಹೇ ಮಹಾಮಾತೆ ಅಂತ ಹೇಳ್ತಕ್ಕಂಥ ಹಾಡು, ಅದನ್ನು ಕೇಳಿದಾಗ ನಿಮ್ಗೇನು ಅನಿಸ್ತು? ರಾಮಕೃಷ್ಣ ತಪೋ ಸೂರ್ಯ ಅಂತನ್ನುವ ಹಾಡನ್ನು ಕೇಳಿದಾಗ ನಿಮಗೇನು ಅನಿಸ್ತು? ಅದರ ಬಗ್ಗೆ ಆಳವಾಗಿ ಅನಿಸೋದಕ್ಕೆ ಏನು ಮಾಡಬೇಕು ಗೊತ್ತಾ? ದಿನಾ ಹೇಳಬೇಕು, ಒಂದೊಂದು ವಾಕ್ಯವನ್ನು ಅರ್ಥ ಮಾಡಿಕೊಳ್ಬೇಕು. ಗಗನದಂತಿಹುದಮ್ಮ ನಿನ್ನ ಗಾಂಭೀರ್ಯ, ನಿನ್ನ ತೇಜದ ಭಾಗ ಈ ನಮ್ಮ ಸೂರ್ಯ. ನೀ ಕಾಳಿ, ನೀ ಲಕ್ಷ್ಮಿ, ನೀ ಬಿಜ್ಜೆಯಮ್ಮ, ಮಕ್ಕಳಾಗಿಹ ನಮ್ಮ ಪೊರೆ ಶಕ್ತಿಯಮ್ಮ ಶಕ್ತಿಯಮ್ಮ ಬಿಜ್ಜೆಯಮ್ಮ. ಕನ್ನಡ ಕನ್ನಡ ಅದು. ಸುಬ್ಬಮ್ಮ ಅಂತ ಹೇಳಿಲ್ವಾ? ಸುಬ್ಬಮ್ಮ ಅಂತ ಹೇಳೋದಿಲ್ವಾ? ಹಾಗೆ ಶಕ್ತಿಯಮ್ಮ, ಹಾಗೆ ಬಿಜ್ಜೆಯ. ಬಿಜ್ಜೆ ಅಂದರೆ ವಿದ್ಯಾ, ಶಕ್ತಿ ತಾಯಿ, ಶಕ್ತಿ ಮಾತೆ, ಶಕ್ತಿ ಮಾತೆ, ಶಕ್ತಿಯಮ್ಮ. ಮಹಿಮೆ ಮಹಿಮೆಯನ್ನು ಅರಿಯುವುದು ಎಂದೆಂಬರಮ್ಮ, ಗುರುವರ್ಯನಂ ತಿಳಿದ ನೀ ಮಹಿಮಳಮ್ಮ. ಗುರುವರ್ಯ ಶ್ರೀರಾಮಕೃಷ್ಣ ಎಂಥ ಮಹಾಮಹಿಮ ಅಂತನ್ನೋದನ್ನ ಈ ಕವಿ ಹೇಗೆ ಅರ್ಥ ಮಾಡಿಕೊಂಡ್ರು ನೋಡಿ. ಒಂದೇ ಮಾತಿನಲ್ಲಿ ಇಬ್ಬರ ಮಹಿಮೆಯನ್ನು ಹೇಗೆ ಎದುರುಗಡೆ ಇಟ್ಬಿಟ್ರು. ಚೆನ್ನಾಗಿದೆ ಪಾಯಿಂಟ್. ಮಹಿಮೆ ಮಹಿಮೆಯ ನರಿಯುವುದೆಂದೆಂಬರಮ್ಮ. ಒಬ್ಬರ ಮಹಿಮೆಯನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ನಮ್ಮಲ್ಲಿ ಸ್ವಲ್ಪ ಮಟ್ಟಿಗಾದರೂ ಮಹಿಮೆ ಇರಬೇಕಾಗುತ್ತೆ. ಅತ್ಯಂತ ಶ್ರೇಷ್ಠ ವಿದ್ಯಾವಂತನ ಒಬ್ಬ ಹಳ್ಳಿ ಗೌಮಾರ ಹೇಗೆ ತಾನೇ ಅರ್ಥ ಮಾಡ್ಕೊಳ್ಬಲ್ಲ?
ಹಳ್ಳಿ ಗವಾರನ್ನ ನಾನು ತಿರಸ್ಕಾರ ಮಾಡಿದ್ದಲ್ಲ, ಅರ್ಥ ಆಗೋದಿಲ್ಲ ಅಂತ ಹೇಳೋಕ್ಕೋಸ್ಕರ ಅಷ್ಟೇನೆ. ಅವನ ಪಾಡಿಗೆ ಅವನು ಶ್ರೇಷ್ಠ, ಇವನ ಪಾಡಿಗೆ ಇವನು ಶ್ರೇಷ್ಠ. Each is great in his own place ಅಂತ ಸ್ವಾಮಿ ವಿವೇಕಾನಂದರು ಅತ್ಯಂತ ಸ್ಪಷ್ಟವಾಗಿ ಸಾರಿದ್ದಾರೆ. ಅದಕ್ಕಲ್ಲ, ಆದರೆ ಮಹಿಮೆಯನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ನಮ್ಮಲ್ಲೂ ಮಹಿಮೆ ಇರಬೇಕಾಗುತ್ತೆ. ಅದೇ ರೀತಿಯಲ್ಲಿ ಶ್ರೀರಾಮಕೃಷ್ಣ ಅಂತಂದ್ರೆ ಯಾರು? ಆ ಫಾರಿನ್ ಥಿಂಕರ್ಸ್ ಅಂತನ್ನುವರು, ಪಾಶ್ಚಾತ್ಯ ಚಿಂತಕರು ಎಂತೆಂಥ ಅದ್ಭುತವಾದ ವಾಕ್ಯಗಳಿಂದ ಶ್ರೀರಾಮಕೃಷ್ಣರನ್ನು ಕೊಂಡಾಡಿದ್ರು ಅಂತನ್ನೋದನ್ನ ಆಹಾ ನಮಗೆ ತಿಳ್ಕೊಳ್ಳೋಕ್ಕಾದ್ರೂ ಶಕ್ತಿ ಇದೆಯಾ? ಅಂತಹ ಶ್ರೀರಾಮಕೃಷ್ಣ ಯಾರಿಗೂ ಎಟಕದೇ ಇರುವಂತಹ ಒಂದು ಉನ್ನತಿಗೆ ಏರಿದಂತಹ ಶ್ರೀರಾಮಕೃಷ್ಣರನ್ನ ಶ್ರೀಮಾತೆ ಶಾರದಾ ದೇವಿ ಯಾವ ರೀತಿಯಲ್ಲಿ ಅರ್ಥಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಪತಿ ಭಕ್ತಿಯದೇ ಮುಕ್ತಿ ನಿನಗಾಯಿತಮ್ಮ. ಈ ಒಂದು ವಾಕ್ಯದಲ್ಲಿ ಸ್ತ್ರೀಯರಿಗೆ ಆಧ್ಯಾತ್ಮಿಕ ಸಾಧನೆ ಅಂತನ್ನೋದನ್ನ ಸೂಚಿಸಲಾಗಿದೆ. ಕವಿ ಸುಮ್ಮನೆ ಕವಿ ಅಲ್ಲ, ಕವಿ ಕ್ರಾಂತದರ್ಶಿ ಅಂತ ಸಂಸ್ಕೃತದಲ್ಲಿದೆ. ಕವಿಯು ಆಚೆ ಕಡೆ ಇರ್ತಕ್ಕಂಥದ್ದನ್ನು ಕಾಣಬಲ್ಲವನು ಅಂತ. ಸೂರ್ಯ ಅಂದರೆ ರವಿ, ರವಿ ಕಾಣದ್ದನ್ನು ಕವಿ ಕಂಡ ಅಂತ ಒಂದು ಮಾತನ್ನ ಬೇಂದ್ರೆಯವರು ಹೇಳಿದ್ದಾರೆ. ರವಿ ಗುಹೆ ಒಳಗೆ ಏನಿದೆ ಅಂತ ಅನ್ನೋದನ್ನು ಕಾಣ್ಲಾರ. ಸಾಮಾನ್ಯ ಮನುಷ್ಯ ತನ್ನ ಮನಸ್ಸಿನ ಒಳಗಡೆಯೇ ಹೋಗಿ ಏನಿದೆಯೋ ಕಾಣ್ಲಾರ, ಇತರರ ಮನಸ್ಸಿನ ವಿಚಾರ ಅಂತಿರ್ಲಿ. ಆದರೆ ಕವಿ ಮನಸ್ಸಿನ ಒಳಹೊಕ್ಕು ನೋಡಬಲ್ಲ, ಈ ಸೃಷ್ಟಿಯ ಒಳಹೊಕ್ಕು ನೋಡಬಲ್ಲ, ಪ್ರತಿಯೊಂದರ ಮರ್ಮವನ್ನು ಅರಿತುಕೊಳ್ಳಬಲ್ಲ. ಯಾಕೆ? ಭಾವದ ತೀಕ್ಷ್ಣತೆ ಅಂಥದ್ದು. ರವೀಂದ್ರನಾಥ್ ಠಾಕೂರರು 12 ಮಕ್ಕಳ ತಂದೆ. ಆದರೆ ಅವರು ರಚಿಸಿದಂಥ ಹಾಡುಗಳೆಲ್ಲ ಋಷಿವಾಣಿ ಋಷಿವಾಣಿ. ಇದು ಹೇಗೆ ಸಾಧ್ಯ ಆಯಿತು ಅಂತ ನಮ್ಮ ಸ್ವಾಮಿಗಳೊಬ್ಬರು, ಸ್ವಾಮಿ ಯತೀಶ್ವರಾನಂದಜಿ ಅಂತ ನಮ್ಮ ಗುರುಗಳು, ಸುಮಾರು 40 ವರ್ಷಗಳ ಹಿಂದಿನ ಕತೆ ನಾನು ಹೇಳ್ತಾ ಇದ್ದೇನೆ, ಕೇಳಿದ್ರು.
ಅದಕ್ಕೆ ಸ್ವಾಮಿ ಯತೀಶ್ವರಾನಂದಜಿಯವರು ಹೇಳಿದರು, ರವೀಂದ್ರನಾಥ್ ಠಾಕೂರ್ರು ಆ ಹಾಡುಗಳನ್ನ, ಆ ಕವನಗಳನ್ನ, ಆ ಕಾವ್ಯಗಳನ್ನ ರಚನೆ ಮಾಡುವಾಗ ಅವರ ಕುಂಡಲಿನಿ ಶಕ್ತಿ ಸಹಸ್ರಾರದವರೆಗೆ ಏರಿತ್ತು. ಮತ್ತ್ಯಾತಕ್ಕೆ 12 ಜನ ಮಕ್ಕಳು ಅಂದ್ರೆ ಅವರೆಲ್ಲ ಆಧ್ಯಾತ್ಮಿಕ ಸಾಧನೆ ಮಾಡಿ ಕುಂಡಲಿನಿ ಶಕ್ತಿ ಜಾಗೃತವಾದದ್ದಲ್ಲ, ಆಲೋಚನೆಯ ತೀಕ್ಷ್ಣತೆ, ಭಾವದ ತೀವ್ರತೆ, ಇದರಿಂದಾಗಿ ಕುಂಡಲಿನಿ ಶಕ್ತಿ ಮೇಲೇರಿದಾಗ ಅವರ ಬಾಯಿಂದ ಋಷಿವಾಣಿ ಹೊರಕ್ಕೆ ಬಂದುಬಿಡ್ತದೆ. ಆದ್ರಿಂದ ಅವರು ಇವತ್ತು ವಿಶ್ವಕವಿ ಆಗಿದ್ದಾರೆ. ಆದರೆ ಸ್ವಾಮಿ ಯತೀಶ್ವರಾನಂದಜಿಯವರು ಹೇಳಿದರು, ಆಧ್ಯಾತ್ಮಿಕ ಸಾಧನೆಯಿಂದ ಮನಃಶುದ್ಧಿ ಅಂತ ಹೇಳ್ತಕ್ಕಂಥದ್ದನ್ನು ಅವರು ಗಳಿಸಿಕೊಳ್ಳದೆ ಇದ್ದದ್ರಿಂದ ಏರಿದ ಕುಂಡಲಿನಿ ಮತ್ತೆ ಮೂಲಾಧಾರಕ್ಕೆ ಬಂದು ಇಳಿದು ಬಿಡ್ತದೆ. ಆ ಶಕ್ತಿ ಮತ್ತೆ ಯಾವಾಗ ಮೂಲಾಧಾರಕ್ಕೆ ಬರ್ತದೋ ಆಗ ಕಾಮ ಅಂತ ಹೇಳ್ತಕ್ಕಂಥದ್ದು ಅಷ್ಟೇ ತೀವ್ರವಾಗಿ ಜಾಗೃತವಾಗಿಬಿಡುತ್ತೆ. ಒಂದು ಮಗು, ಮತ್ತೊಂದು ಸರ್ತಿ ಕೆಳಗೆ ಮತ್ತೊಂದು ಮಗು. ಕುಂಡಲಿನಿ ಶಕ್ತಿಗೂ ಯೋಗಿಗೂ ನಿಕಟ ಸಂಬಂಧ. ಆದ್ರಿಂದ ಯೋಗಿಗಳೆಲ್ಲರೂ ಕೂಡ ಗಮನವನ್ನು ಎಲ್ಲಿಟ್ಟಿರ್ತಾರೆ? ಕುಂಡಲಿನಿ ಶಕ್ತಿಯ ಮೇಲೆ. ಅದು ಯಾವುದೇ ಬಗೆಯ ವಿಕಾರವೂ ಇಲ್ಲದೆ ಮೇಲೇರಿ ಅತ್ಯಂತ ಶುದ್ಧವಾದ ಜ್ಞಾನ ಬರಬೇಕು ಅಂತನ್ನುವ ದೃಷ್ಟಿಯಿಂದ ಸಾಧನೆಯಲ್ಲಿ ಕ್ರಮ ನಿಯಮ ಕ್ರಮ ನಿಯಮ ಕ್ರಮ ನಿಯಮ ಅದನ್ನು ಅನುಸರಿಸುತ್ತಾರೆ ಅವರು. ಹಾಗೆಯೇ ಶಾರದಾ ಮಾತೆ ಮಹಾಯೋಗಿನಿ, ಯೋಗಿ ಚಕ್ರವರ್ತಿನಿ, ಯೋಗಿ ಚಕ್ರವರ್ತಿನಿ, ಯೋಗಿಗಳೇ ಅವರನ್ನು ಪೂಜೆ ಮಾಡಿದ್ದಾರೆ. ಶ್ರೀರಾಮಕೃಷ್ಣರನ್ನ ಯೋಗಿಗಳ ಚಕ್ರವರ್ತಿ ಅಂತ ಕರೆಯಲಾಗಿದೆ. ಅಂತಹ ಶ್ರೀರಾಮಕೃಷ್ಣರು ಶಾರದಾ ಮಾತೆಯನ್ನು ಪೂಜೆ ಮಾಡಿದ್ದಾರೆ. ಹಾಗೆ ಸಾಕ್ಷಾತ್ ಜಗನ್ಮಾತೆ ಅಂತ ಆರಾಧ್ಯ ದೇವತೆ ಕುಂಡಲಿನಿ ಶಕ್ತಿಯಾಗಿ ಪೂಜೆ ಮಾಡಿದ್ದಾರೆ. ಸ್ವಯಂ ಅವರೇ ಕುಂಡಲಿನಿ ಶಕ್ತಿ ಆದರೂ ಕೂಡ ಅವರು ಮನುಷ್ಯ ಶರೀರದಿಂದ ಅವತರಿಸಿದಾಗ ಪರಿಶುದ್ಧತೆಯ ಕಡೆಗೆ ಅವರು ಕೊಟ್ಟಂತ ಗಮನವನ್ನು ನೀವೆಲ್ಲ ಗಮನಿಸಬೇಕು.
ಯುವತಿ ಶಾರದಾ ದೇವಿ ದಕ್ಷಿಣೇಶ್ವರದಲ್ಲಿ ಜಗನ್ಮಾತೆ ಕಾಳಿಕಾ ದೇವಿಯನ್ನ ಪ್ರಾರ್ಥನೆ ಮಾಡಿಕೊಂಡ್ಳು. ಅಮ್ಮ, ಚಂದ್ರನಲ್ಲಾದರೂ ಕರೆ ಇದೆ, ಅವನ ಕಿರಣದಲ್ಲಿ ಕರೆ ಇಲ್ಲ. ಕರೆ ಅಂದ್ರೆ ಕಲೆ. ಆ ಚಂದ್ರ ಕಿರಣ ಹೇಗೆ ನಿರ್ದೋಷವಾಗಿದೆಯೋ ಆ ರೀತಿಯಲ್ಲಿ ನನ್ನ ಮನಸ್ಸನ್ನು ಶುದ್ಧವಾಗಿಟ್ಟಿರಮ್ಮ ಅಂತ ಎಷ್ಟು ಹೃತ್ಪೂರ್ವಕವಾಗಿ ಪ್ರಾರ್ಥನೆ ಮಾಡಿಕೊಂಡ್ರು ಅಂತಂದ್ರೆ, ಶ್ರೀರಾಮಕೃಷ್ಣರು 8 ತಿಂಗಳು ತಮ್ಮ ಹಾಸಿಗೆಯಲ್ಲಿ ಶಾರದಾ ದೇವಿಯನ್ನ, ಯುವತಿಯನ್ನ ಮಲಗಿಸ್ಕೊಂಡಿದ್ರು. ಶ್ರೀರಾಮಕೃಷ್ಣರು ತಮ್ಮ ಯೋಗ ಶಕ್ತಿಯನ್ನು ಪರೀಕ್ಷೆ ಮಾಡಿಕೊಳ್ಳೋದಕ್ಕೋಸ್ಕರ ಅವರ ಅದ್ವೈತಿ ಗುರುವಾದಂತಹ ತೋತಾಪುರಿ ಹೇಳಿದ್ರಿಂದ, ಪರೀಕ್ಷೆ ಮಾಡಿ ನೋಡ್ಕೊಳ್ಬಹುದು ಅಂತ ಹೇಳಿದ್ರಿಂದ 8 ತಿಂಗಳ ಕಾಲ ತಮ್ಮ ಹಾಸಿಗೆಯ ಮೇಲೆಯೇ ಆ ಯುವತಿಯನ್ನು ಶ್ರೀರಾಮಕೃಷ್ಣರು ರಾತ್ರಿ ಮಲ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಶ್ರೀರಾಮಕೃಷ್ಣರು ಏನು ಭಾವಿಸ್ತಾರೆ ಅದನ್ನು ಹೇಳ್ತಾರೆ ಆಮೇಲೆ. ನಾನು ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡಿಕೊಂಡಿದ್ದೆ, ಅಮ್ಮ, ನನ್ನ ಹೆಂಡತಿಯ, ನನ್ನ ಪತ್ನಿಯ ಮನಸ್ಸಿನಿಂದ ಕಾಮ ಭಾವನೆ ಅಂತ ಹೇಳ್ತಕ್ಕಂಥದ್ದನ್ನು ಸಂಪೂರ್ಣ ಹೋಗಲಾಡಿಸಿಬಿಡು, ನಾನು ಅಖಂಡ ಬ್ರಹ್ಮಚಾರಿಯಾಗಿ ಮುಂದೆ ಲೋಕ ಶಿಕ್ಷಣ ಅಂತ ಹೇಳ್ತಕ್ಕಂಥದ್ದು ನನ್ನ ಮೂಲಕ ಆಗಬೇಕಾಗಿದೆ, ಆದ್ರಿಂದ ನನ್ನ ಪತ್ನಿಯ ಮನಸ್ಸನ್ನು ಪರಮ ಪರಿಶುದ್ಧವಾಗಿಟ್ಟಿರಮ್ಮ ಅಂತ ನಾನು ಹೃತ್ಪೂರ್ವಕವಾಗಿ ಪ್ರಾರ್ಥನೆ ಮಾಡಿಕೊಂಡೆ. ಅದರ ಪರಿಣಾಮವಾಗಿ 8 ತಿಂಗಳು ಅವಳು ಮಲ್ಕೊಂಡಿದ್ರು ಕೂಡ ಒಂದೇ ಒಂದು ದಿನವೂ ಕೂಡ ನನ್ನ ಮನಸ್ಸನ್ನು ಅವಳು ಕಾಮಭಾವದಿಂದ ಆಕರ್ಷಿಸಲೇ ಇಲ್ಲ, ಯಾವುದೇ ಬಗೆಯ ಪ್ರಚೋದನೆಯನ್ನು ಕೂಡ ಕೊಡಲಿಲ್ಲ. ಶಿಶುವಿನೋಪಾದಿಯಲ್ಲಿ ಅವಳು ಮಲಗಿದ್ಲು. ಸಂಪೂರ್ಣ ಆ ಕಾಮಭಾವದಿಂದ ವಂಚಿತಳಾದಂಥ ಆ ಶಾರದಾ ಮಾತೆ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಶಕ್ನೋತಿ ಹೈವ ಯಸ್ಸೋಢುಂ ಪ್ರಾಕ್ಷರೀರ ವಿಮೋಕ್ಷಣಾತ್ ಕಾಮಕ್ರೋಧೋದ್ಭವಂ ವೇಗಂ ಸಯುಕ್ತ ಸಸುಖೀ ನರಃ. ಶರೀರ ಇರುವಾಗಲೇ ಯಾರು ಈ ಕಾಮ ಭಾವನೆಯನ್ನ ನಿಗ್ರಹಿಸ್ತಾರೋ ಅವನೇ ಅತ್ಯಂತ ಶ್ರೇಷ್ಠವಾದಂಥ ಯೋಗಿ, ಅವನೇ ಅತ್ಯಂತ ಶ್ರೇಷ್ಠವಾದಂಥ ಸುಖಿ ಅಂತ. ಶಾರದಾ ಮಾತೆ ತಮ್ಮ ಇಡೀ ಜೀವನದಲ್ಲಿ ಕೇವಲ ಕಾಮಭಾವನೆಯನ್ನು ಗೆಲ್ಲುವಂಥ ಒಂದು ಸಾಮಾನ್ಯ ವಿಚಾರವನ್ನಲ್ಲ, ಕಾಮಭಾವನೆಯನ್ನು ಗೆಲ್ಲುವಂಥದ್ದೆಲ್ಲ ಬಹಳ ಸಾಮಾನ್ಯ. ಆದರೆ ನಿಸ್ವಾರ್ಥತೆಯಿಂದ ಇರುವಂಥದ್ದು, ಇಡೀ ವಿಶ್ವವನ್ನೇ ತಬ್ಬಿಕೊಳ್ಳುವಂತಹ ಮಾತೃ ವಾತ್ಸಲ್ಯವನ್ನು ಅವಳು ತನ್ನ ವ್ಯಕ್ತಿತ್ವದಲ್ಲಿ ವಿಕಸನಗೊಳಿಸಿಕೊಂಡಂಥ ಬಗೆ ಪರಮಾದ್ಭುತ, ಪರಮಾದ್ಭುತ.
ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, contraction is death, expansion is life. ವಿಶಾಲಗೊಳ್ತಾ ಹೋಗಬೇಕು, ವಿಶಾಲಗೊಳ್ತಾ ಹೋಗಬೇಕು. ಎಲ್ಲ ಬಗೆಯ ಸ್ವಾರ್ಥವನ್ನ ಕಳೆದು ನಿಸ್ವಾರ್ಥದ ಶಿಖರಕ್ಕೆ ಏರಿದಾಗ ಮಾತ್ರವೇ ಪರಮಾರ್ಥದ ಅನುಭವ. ಆ ಬಗೆಯಿಂದ ಶ್ರೀಮಾತೆ ಶಾರದಾ ದೇವಿಯವರು ಯಾವ ರೀತಿಯಲ್ಲಿ ಇಡೀ ವಿಶ್ವವನ್ನೇ ತಬ್ಬಿಕೊಳ್ಳಬಲ್ಲಂತಹ ದಿವ್ಯ ಮಾತೃತ್ವವನ್ನು ಅವರು ತಮ್ಮ ವ್ಯಕ್ತಿತ್ವದಲ್ಲಿ ಯಾವ ರೀತಿಯಲ್ಲಿ ವ್ಯಕ್ತಪಡಿಸಿದರು ಅಂತನ್ನೋದನ್ನು ಅವರ ಜೀವನವನ್ನು ಅಧ್ಯಯನ ಮಾಡ್ತಾ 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 ಭಾವಿಸಬೇಕು, ಭಾವಿಸಬೇಕು. ಭಾವಿಸ್ತಾ ಭಾವಿಸ್ತಾ ನಿಮ್ಮ ಹೃದಯವೂ ಕೂಡ ವಿಶಾಲವಾಗ್ತದೆ, ನಿಮ್ಮ ಹೃದಯವೂ ಕೂಡ ಪಾವನವಾಗ್ತದೆ, ನಿಮ್ಮ ಇಡೀ ವ್ಯಕ್ತಿತ್ವವೇ ಸಾರ್ಥಕವಾಗ್ತದೆ ಅಂತ ಹೇಳಿ ಮತ್ತು ಅತ್ಯಂತ ಶ್ರದ್ಧೆಯಿಂದ ಕುಳಿತು ಕೇಳಿದಂತಹ ನಿಮಗೂ ಕೂಡ ನಮ್ಮ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ.